ನಿಮ್ಮ ಉದ್ದೇಶ ಇರೋದೇ ನನ್ನ ಮರ್ಡರ್ ಮಾಡಕ್ಕೆ.
ವೀಕ್ಷಕರೇ ನಮಸ್ಕಾರ. ನಿನ್ನೆಯಿಂದ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ತೀವ್ರ ಸದ್ದು ಮಾಡ್ತಾ ಇರುವಂತಹ ಪ್ರಕರಣ ಅಂದ್ರೆ ಅದು karnataka ರಾಜ್ಯದ್ದು ಬೆಳಗಾವಿಯಲ್ಲಿ ನಡೀತಿರುವಂತಹ ವಿಧಾನ ಮಂಡಲದ ಅಧಿವೇಶನದ ಸಂದರ್ಭದಲ್ಲಿ ಆದಂತಹ ಬೆಳವಣಿಗೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಸಚಿವೆ lakshmi hebbalkar ಅವರಿಗೆ ವಿಧಾನ ಪರಿಷತ್ ಸದಸ್ಯ ct. Ravi ಅವರು ಅಸಂವಿಧಾನಿಕ ಪದವನ್ನ ಬಳಸಿ ನಿಂದಿಸಿದ್ದಾರೆ ಅನ್ನುವಂತಹ ಆರೋಪ ದೊಡ್ಡ ಮಟ್ಟದಲ್ಲಿ ತಲ್ಲಣವನ್ನ ಸೃಷ್ಟಿಸಿದೆ ರಾಜಕಾರಣದಲ್ಲಿ. ನಿನ್ನೆಯಿಂದ ಆದಂತಹ ಬೆಳವಣಿಗೆಯನ್ನ ಎಲ್ಲವನ್ನ ನೋಡಿದ್ದೀರಿ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ct. Ravi ಅವರನ್ನ ವಿಧಾನ ಪರಿಷತ್ ಆವರಣದಿಂದಲೇ ಪೊಲೀಸರು ವಶಕ್ಕೆ ಪಡ್ಕೊಳ್ತಾರೆ, ಅವರನ್ನ ಬಂಧಿಸ್ತಾರೆ. ರಾತ್ರೋರಾತ್ರಿ ಅವರನ್ನ ಪೊಲೀಸ್ ಠಾಣೆಗೆ ಕರೆದೊಯ್ತಾರೆ. ಇಡೀ ರಾತ್ರಿ ಇಲ್ಲಿ ಸಾಕಷ್ಟು ಬೆಳವಣಿಗೆಗಳು ಗಮನಿಸಬೇಕಾದಂತಹ ವಿಚಾರಗಳು ಇದ್ದಾವೆ. ಅವರನ್ನ ಎಲ್ಲಿಗೆ ಕರೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಯಾರಿಗೂ ಕೊಡೋದಿಲ್ಲ ಪೊಲೀಸರು. ಮಾಧ್ಯಮದವರು ಕೂಡ ಈ ಪ್ರಕರಣದ ಬೆನ್ನು ಬೀಳ್ತಾರೆ. ಆದರೆ ಮಾಧ್ಯಮದವರನ್ನ ತಡೆಯುವಂತಹ ಪ್ರಯತ್ನ ಕೂಡ ಬೆಳಗಾವಿಯ ಪೊಲೀಸರಿಂದ ಆಗುತ್ತೆ. ಬೆಳಗ್ಗೆ ಅವರು ಮಾಧ್ಯಮದವರ ಮಾತಿಗೆ ಸಿಗ್ತಾರೆ ct. Ravi. ಈ ಸಂದರ್ಭ ಅನೇಕ ರೀತಿಯಾದಂತಹ ಆರೋಪಗಳನ್ನ ಮಾಡ್ತಾರೆ. ನನ್ನನ್ನ ರಾತ್ರಿ ಎಲ್ಲೆಲ್ಲೇ ಕರೆದುಕೊಂಡು ಹೋದ್ರು ಅನ್ನೋದು ಗೊತ್ತಾಗ್ಲಿಲ್ಲ. ಪೊಲೀಸರ ವಿರುದ್ಧ ತೀವ್ರವಾದಂತಹ ಆರೋಪವನ್ನ, ಗಂಭೀರವಾದಂತಹ ಆರೋಪವನ್ನ ct. Ravi ಅವರು ಮಾಡಿದ್ರು. ಇದೆಲ್ಲ ಆದ ನಂತರದಲ್ಲಿ ಅವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಒಂದು ಪ್ರಕರಣದಲ್ಲಿ ಯಾರನ್ನೇ ಅರೆಸ್ಟ್ ಮಾಡಿದ್ರು ಕೂಡ 12 ಗಂಟೆಯ ಒಳಗಾಗಿ ನ್ಯಾಯಾಧೀಶರ ಮುಂದೆ ಅಥವಾ ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕಾಗುತ್ತೆ. ನಿನ್ನೆ ಸಂಜೆ ಅವರನ್ನ ಬಂಧಿಸಿದ್ರು. ಅದಾದ ನಂತರ ಇವತ್ತು ಕೋರ್ಟ್ಗೆ ಹಾಜರು ಪಡಿಸ್ತಾರೆ ಪೊಲೀಸರು. ಬೆಳಗಾವಿಯ 5ನೇ ಹೆಚ್ಚುವರಿ ಕೋರ್ಟ್ಗೆ ಪೊಲೀಸರು ಕರೆದುಕೊಂಡು ಬರ್ತಾರೆ. ಈ ಸಂದರ್ಭ ಬಿಜೆಪಿಯ ನಾಯಕರುಗಳು, ಕಾರ್ಯಕರ್ತರುಗಳು ಎಲ್ಲ ಇರ್ತಾರೆ. ಪೊಲೀಸರು ಕೂಡ ದೊಡ್ಡ ಮಟ್ಟದಲ್ಲಿ ಭದ್ರತೆಯನ್ನ ct. Ravi ಅವರಿಗೆ ಒದಗಿಸಿರ್ತಾರೆ. 11 ಗಂಟೆ ಸುಮಾರಿಗೆ ಅವರನ್ನ ಕೋರ್ಟ್ ಹಾಲ್ಗೆ ಕರೆದುಕೊಂಡು ಹೋಗಲಾಗುತ್ತೆ. ಜಡ್ಜ್ ಕೂಡ ಬರ್ತಾರೆ. ಈ ಸಂದರ್ಭದಲ್ಲಿ ct. Ravi ಅವರು ಹಾಗೆ ಅವರ ಪರ ವಕೀಲರು ನೀಡಿದಂತಹ ಹೇಳಿಕೆಗಳ ಬಗ್ಗೆ ನಾವು ಗಮನ ಕೊಡೋದಾದ್ರೆ, ಹೇಗಿತ್ತು ಅವರ ವಾದ ಮಂಡನೆ, ನ್ಯಾಯಾಧೀಶರ ಎದುರು ಇವರ ವಕಾಲತ್ತು ಹೇಗಿತ್ತು ಅನ್ನೋದರ ಕುರಿತಾಗಿ ನಾವು ಒಂಚೂರು ಗಮನಿಸೋದಾದ್ರೆ, ನ್ಯಾಯಾಧೀಶರು ಕೋರ್ಟ್ ಹಾಲ್ಗೆ ಬಂದ ಕೂಡಲೇ ct. Ravi ಅವರು ಕೈ ಮುಗಿದು ನ್ಯಾಯಾಧೀಶರಿಗೆ ನಮಿಸ್ತಾರೆ. ಅದಾದ ನಂತರದಲ್ಲಿ ಅವರ ವಾದ ಶುರುವಾಗುತ್ತೆ. ಮೊದಲಿಗೆ ಜಡ್ಜ್ ಕೇಳ್ತಾರೆ, ನಿಮ್ಮ ವಯಸ್ಸೆಷ್ಟು ಅಂತ. ತಮ್ಮ ವಯಸ್ಸನ್ನ ನ್ಯಾಯಾಧೀಶರ ಎದುರು ಹೇಳ್ಕೊಳ್ತಾರೆ ct. Ravi ಅವರು. ಅದಾದ್ಮೇಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ct. Ravi ಅವರು ತಮ್ಮ ವಾದವನ್ನ ಮುಂದಿಡ್ತಾ ಹೋಗ್ತಾರೆ. ನನ್ನನ್ನ ಅರೆಸ್ಟ್ ಮಾಡಬೇಕಾದಂತಹ ಸಂದರ್ಭದಲ್ಲಿ ಕಾರಣವನ್ನ ಪೊಲೀಸರು ಕೊಡ್ಲಿಲ್ಲ, ನಾನು ಕಾರಣ ಕೇಳ್ತೇನೆ, ಯಾಕಾಗಿ ಅರೆಸ್ಟ್ ಮಾಡ್ತಾ ಇದ್ದೀರಿ ಅಂತ. ಆಗ್ಲೂ ಕೂಡ ಪೊಲೀಸರು ಕಾರಣವನ್ನ ಹೇಳೋದಿಲ್ಲ.
ನನ್ನನ್ನು ನೇರವಾಗಿ ಅರೆಸ್ಟ್ ಮಾಡಿಕೊಂಡು ಕರೆದುಕೊಂಡು ಹೋಗ್ತಾರೆ. ಕರೆದುಕೊಂಡು ಹೋದ ನಂತರದಲ್ಲೂ ಕೂಡ ನಿಖರವಾದ ಸ್ಥಳಕ್ಕೆ ಅಂತ ಎಲ್ಲ ಎಲ್ಲೆಲ್ಲೋ ತಿರುಗಿಸ್ತಾರೆ. ಸುಮಾರು 3 ಜಿಲ್ಲೆಗಳಲ್ಲಿ ನನ್ನ ಸುತ್ತಾಡಿಸಿಕೊಂಡು ಬಂದಿದ್ದಾರೆ ಅನ್ನುವಂತಹ ಗಂಭೀರ ಆರೋಪವನ್ನ ct ravi ಅವರು ಮಾಡ್ತಾರೆ. ಈ ವೇಳೆ ನನ್ನ ತಲೆಗೂ ಕೂಡ ಗಾಯ ಆಗಿರೋದು ಕಂಡು ಬರುತ್ತೆ, ರಕ್ತ ಕೂಡ ಬಂದಿರುತ್ತೆ ಅನ್ನೋದನ್ನ ನ್ಯಾಯಾಧೀಶರ ಎದುರು ಹೇಳ್ಕೊಳ್ತಾರೆ. ಈ ವೇಳೆ ಜಡ್ಜ್ ಕೇಳ್ತಾರೆ, ಯಾರು ನಿಮಗೆ ಹೊಡೆದಿದ್ದು ಅಂತ. ಆದ್ರೆ ಯಾರು ಹೊಡೆದ್ರು ಅನ್ನೋದು ನನಗೆ ಗೊತ್ತಾಗೋದಿಲ್ಲ ಅನ್ನುವಂತಹ ಮಾತನ್ನ ct ravi ಅವರು ಹೇಳ್ತಾರೆ. ಇದು ಪೊಲೀಸರೇ ಹೊಡೆದಿರಬಹುದು, ಪೊಲೀಸರು ನನ್ನನ್ನ ನಡೆಸಿಕೊಂಡಂತಹ ರೀತಿಯನ್ನ ನೋಡಿದಾಗ ಪೊಲೀಸರೇ ಹೊಡೆದು ನನಗೆ ಗಾಯ ಮಾಡಿದ್ದಾರೆ ಅನ್ನುವಂಥದ್ದನ್ನ ct ravi ಅವರು ಹೇಳ್ತಾರೆ. ಪೊಲೀಸರಿಗೆ 10 ನಿಮಿಷಕ್ಕೊಮ್ಮೆ ಯಾರೋ ಪ್ರಭಾವಿಗಳಿಂದ ಫೋನ್ ಕರೆ ಬರ್ತಾ ಇತ್ತು. ಆ ಫೋನ್ ಕರೆಯ ಮೇಲೆ ಅವರ ಹಾವಭಾವ ಗೊತ್ತಾಗ್ತಾ ಇತ್ತು ನನಗೆ. ಅವರು ಹೇಳ್ದ ಹಾಗೆ, ಯಾರು ಫೋನಲ್ಲಿ ಮಾತಾಡ್ತಾ ಇದ್ರು ಅವ್ರು ಹೇಳಿದ ಹಾಗೆ ಪೊಲೀಸರು ವರ್ತನೆಯನ್ನ ಮಾಡ್ತಾ ಇದ್ರು ಅಂತ ct ravi ಅವರು ಆರೋಪಿಸ್ತಾರೆ ಪೊಲೀಸರ ವಿರುದ್ಧ. ನಾನು ಏನೇ ಕೇಳಿದ್ರು ಕೂಡ ಪೊಲೀಸರು ನನಗೆ ಸ್ಪಂದನೆ ಕೊಡೋದಿಲ್ಲ, ಒಂದು ರೀತಿಯಲ್ಲಿ ನನಗೆ ಮಾನಸಿಕ ಹಿಂಸೆಯನ್ನ ಕೊಟ್ಟಿದ್ದಾರೆ. ಗಮನಿಸಬಹುದು, ನಿನ್ನೆ ವಿಧಾನ ಪರಿಷತ್ ಆವರಣದಲ್ಲಿ ct ravi ಅವರ ಮೇಲೆ ಕೆಲ ಗುಂಪು ದಾಳಿಗೆ ಮುಂದಾಗುತ್ತೆ. ಆ ವಿಚಾರವನ್ನು ಕೂಡ ct ravi ಅವರು ಕೋರ್ಟ್ನಲ್ಲಿ ಪ್ರಸ್ತಾಪ ಮಾಡ್ತಾರೆ. ನನ್ನ ಮೇಲೆ 3 ಬಾರಿ ದಾಳಿಯಾಗಿತ್ತು, ನನಗೆ ಏನೋ ಮಾಡ್ಬಿಡ್ತಾರೆ ಅನ್ನುವಂಥ ಆತಂಕ ಎದುರಾಗಿತ್ತು. ರಾತ್ರಿಯಾದಂತಹ ಬೆಳವಣಿಗೆ, ರಾತ್ರಿ ಪೊಲೀಸರು ನಡೆದುಕೊಂಡಂತಹ ರೀತಿಯನ್ನು ಕೂಡ ಗಮನಿಸಿದಾಗ ನನಗೆ ತುಂಬಾ ಆತಂಕ ಆಗಿತ್ತು ಅಂತ ct ravi ಅವರು ಹೇಳ್ತಾರೆ. ನನಗೆ ಹಲ್ಲೆಗೆ ಮುಂದಾದ್ರಲ್ವಾ, ಈ ಸಂಬಂಧಿತವಾಗಿ ನಾನು ದೂರನ್ನ ಕೊಟ್ಟರೂ ಕೂಡ ಪೊಲೀಸರು ದೂರು ದಾಖಲಿಸಿಕೊಳ್ಳಲಿಲ್ಲ. ನ್ಯಾಯಾಧೀಶರ ಎದುರು ct ravi ಅವರು ಮಾಡಿದಂತಹ ಮತ್ತೊಂದು ಗಂಭೀರ ಆರೋಪ. ಖಾನಾಪುರ ಸ್ಟೇಷನ್ಗೆ ಕರೆದುಕೊಂಡು ಹೋಗ್ತಾರೆ ct ravi ಅವರನ್ನ. ಅಲ್ಲಿ ನನಗೆ ವಕೀಲರ ಭೇಟಿಗೆ ಅವಕಾಶ ಕೊಡೋದಿಲ್ಲ ಅನ್ನುವಂತಹ ಮಾತನ್ನ ಕೂಡ ct ravi ಅವರು ನ್ಯಾಯಾಧೀಶರ ಎದುರು ಹೇಳ್ಕೊಳ್ತಾರೆ. ಮಧ್ಯರಾತ್ರಿ ಮಿಡ್ ನೈಟ್ ಅಲ್ಲಿ ನನ್ನ ಯಾವುದೋ ಒಂದು ಸ್ಟೋನ್ ಕ್ರಷರ್ ಬಳಿ ಕರೆದುಕೊಂಡು ಹೋಗ್ತಾರೆ. ಯಾಕೆ ಅನ್ನೋದು ನನಗೆ ಗೊತ್ತಾಗೋದಿಲ್ಲ. ಸ್ಟೋನ್ ಕ್ರಷರ್ ಅನ್ನೋದು ಗೊತ್ತಾಗ್ತಾ ಇತ್ತು, ಅಲ್ಲಿಗೆ ಕರೆದುಕೊಂಡು ಹೋಗ್ತಾರೆ. ಇದು ಕೂಡ ನನಗೆ ಆತಂಕಕ್ಕೆ ಕಾರಣವಾಗುತ್ತೆ. ಯಾಕೆಂತಂದ್ರೆ ಸಂಜೆ ಹೊತ್ತು ನನ್ನ ಮೇಲೆ ದಾಳಿಗೆ ಮುಂದಾಗ್ತಾರೆ, ಅದಾದ ನಂತರ ಪೊಲೀಸರು ಕಾರಣವನ್ನು ಕೊಡದೆ ಕರೆದುಕೊಂಡು ಹೋಗ್ತಾರೆ, ಎಲ್ಲೆಲ್ಲೋ ತಿರುಗಾಡಿಸ್ತಾರೆ, ಅದಾದ್ಮೇಲೆ ಸ್ಟೋನ್ ಕ್ರಷರ್ ಬಳಿ ಬರ್ತಾರೆ. ಯಾಕಾಗಿ ಇಲ್ಲಿಗೆ ಬಂದಿದ್ದು ಅನ್ನೋದು ಕೂಡ ನನಗೆ ಗೊತ್ತಾಗೋದಿಲ್ಲ ಅನ್ನೋಂಥ ವಿಚಾರವನ್ನ ಹೇಳ್ಕೊಳ್ತಾರೆ. ಇದೇ ವೇಳೆ ವಿಧಾನಸಭಾ ಕಾರಿಡಾರ್ನಲ್ಲಿ ಆದಂತಹ ಬೆಳವಣಿಗೆ ಬಗ್ಗೆಯೂ ಕೂಡ ಜಡ್ಜ್ ಗಮನಕ್ಕೆ ತರ್ತಾರೆ ct ravi ಅವರು. ಈ ವಿಚಾರವನ್ನು ಗಮನಿಸಬೇಕು, ಸೂಕ್ಷ್ಮವಾಗಿ ನಾವು ಗಮನಿಸಬೇಕಾಗುತ್ತೆ. ವಿಧಾನಸಭೆಯ ಕಾರಿಡಾರ್ನಲ್ಲಿ ಸಚಿವರು ನನಗೆ ಬೆದರಿಕೆ ಹಾಕಿದ್ರು. ಇಲ್ಲಿ ಅವರು DCM ಹಾಗೆ lakshmi hebbalkar ವಿರುದ್ಧ ಗಂಭೀರ ಆರೋಪವನ್ನ ಮಾಡ್ತಾರೆ. ನಿನ್ನನ್ನ ನೋಡ್ಕೊಳ್ತೀನಿ, ಜೀವನದಲ್ಲಿ ನಿನಗೆ ನೆನಪಿರ್ಬೇಕು ಅಂದ್ರು ಆ ಸಚಿವರು. lakshmi hebbalkar ಹಾಗೆ DCM DK Shivakumar ವಿರುದ್ಧ ct ravi ಅವರು ನ್ಯಾಯಾಧೀಶರ ಎದುರು ಗಂಭೀರ ಆರೋಪವನ್ನ ಮಾಡ್ತಾರೆ. ನಿನ್ನ ಹೆಣ ಚಿಕ್ಕಮಗಳೂರಿಗೆ ಹೋಗುತ್ತೆ ಅಂತ ಧಮಕಿ ಹಾಕಿದ್ದಾರೆ ಸಚಿವರು ಅಂತ ನ್ಯಾಯಾಧೀಶರ ಮುಂದೆ ಹೇಳ್ತಾರೆ ct ravi. ಈ ಮಧ್ಯೆ ct ravi ಅವರ ಪರವಾಗಿ ವಕೀಲರು ಕೂಡ ವಾದವನ್ನ ಮುಂದಿಡ್ತಾರೆ, ಜಾಮೀನಿಗಾಗಿ ಮನವಿಯನ್ನ ಮಾಡ್ತಾರೆ ನ್ಯಾಯಾಧೀಶರ ಮುಂದೆ. ಇದು ವಿಧಾನ ಪರಿಷತ್ ಆವರಣದಲ್ಲಿ ಆದಂತಹ ಬೆಳವಣಿಗೆ. ಅಲ್ಲಿಗೆ ವಿಧಾನ ಪರಿಷತ್ ಸಭಾಪತಿಗಳ ಅಂಡರಲ್ಲಿ ಬರುತ್ತೆ. ಸಭಾಪತಿಗಳು ct ravi ವಿರುದ್ಧ ಕ್ರಮಕ್ಕೆ ಯಾವುದೇ ಸೂಚನೆಯನ್ನ ಕೊಟ್ಟಿರೋದಿಲ್ಲ. ಹೀಗಿದ್ರೂ ಕೂಡ ಪೊಲೀಸರು ಬಂದು ಅವರನ್ನ ಬಂಧಿಸಿರೋದು ಕಾನೂನು ಬಾಹಿರ, ಜೊತೆಗೆ ಅಕ್ರಮವಾದಂತಹ ಕ್ರಮವನ್ನ ಪೊಲೀಸರು ಕೈಗೊಂಡಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡ್ತಾರೆ. ct ravi ಅವರಿಗೆ ಜಾಮೀನನ್ನ ಕೊಡಬೇಕು ಈ ನ್ಯಾಯಾಲಯ ಅನ್ನುವಂತಹ ಮನವಿಯನ್ನ ನ್ಯಾಯಾಧೀಶರ ಮುಂದೆ ct ravi ಪರವಾದಂತಹ ವಕೀಲರು ಮಾಡ್ತಾರೆ. ರವಿ ಅವರನ್ನ ಬಹಳ ಕೆಟ್ಟದಾಗಿ ನಡೆಸ್ಕೊಂಡಿದ್ದಾರೆ ಪೊಲೀಸರು. ಬೆಳಗ್ಗೆ ಅವರನ್ನ ಭೇಟಿಯಾದಂತಹ ಸಂದರ್ಭದಲ್ಲಿ ct ravi ಅವರು ನಡುಗ್ತಾ ಇದ್ರು, ಬಹಳ ಆತಂಕಕ್ಕೆ ಈಡಾಗಿದ್ರು ಅನ್ನುವಂತಹ ವಿಚಾರವನ್ನ ಮತ್ತೊಮ್ಮೆ ಈ ಆಲ್ರೆಡಿ ct ravi ಅವರು ಹೇಳಿದ್ರು. ಜೊತೆಗೆ ಈಗ ct ravi ಅವರ ಪರವಾದಂತಹ ವಕೀಲರು ಕೂಡ ಅದೇ ವಿಚಾರವನ್ನ ಜಡ್ಜ್ ಮುಂದೆ ಹೇಳ್ಕೊಳ್ತಾರೆ. ಸುಮಾರು 1 ಗಂಟೆ ಕಾಲ ವಿಚಾರಣೆ ನಡೆಯುತ್ತೆ. ct ravi ಹಾಗೆ ಅವರ ವಕೀಲರ ವಾದವನ್ನು ಆಲಿಸಿದಂತಹ ನ್ಯಾಯಾಧೀಶರು ಜಾಮೀನು ಆದೇಶವನ್ನ ಕಾಯ್ದಿರಿಸ್ತಾರೆ. ಮಧ್ಯಾಹ್ನ 3 ಗಂಟೆಗೆ ಈ ಸಂಬಂಧಿತವಾಗಿ
ಇದು public impact, ಜನಶಕ್ತಿಯೇ ನಿರ್ಣಾಯಕ.